ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸರ್ ಇದು Santro sir,
Santro ಜಿಂಕ ಏನು ಜಿಪ್ಪು sir ಅದು?
two Santro two ten ಮಾಡಲು.
ಓಕೆ, ಮಾಡಿ sir.
Zinc ಮಾಡಲು ಟೂ ಟೆನ್ ಮಾಡಲು sir, single owner.
Single owner single owner.
ಹಾಂ, ಸಿಂಗಲ್ ಓನರ್ ಗಾಡಿ.
ಎಷ್ಟು ಹೊಡಿ ಸರ್ ಗಾಡಿ?
ಎಂಬತ್ತು ಸಾವಿರ ಓಡಿದೆ ಜೆನ್ಯೂನು.
ಹಾಂ,
ಹ್ಞೂ, ಶೋರೂಮ್ ಮೇಂಟೆನೆನ್ಸ್ ಗಾಡಿ.
ಫುಲ್ ಶೋರೂಮ್ ಇದೆ sir?
F C F C fresh ಇದೆ, ಮೂವತ್ತವರೆಗೂ ಇದೆ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಇದೆ.
ಓಕೆ,
ಹ್ಞೂ, ಗಾಡಿ ಗುಡ್ ಕಂಡೀಷನ್ ಇದೆ ಸರ್.
ಟೈರ್ ಎಲ್ಲ ಚೆನ್ನಾಗಿದಾವೆ ಸರ್?
ಎಲ್ಲ ಚೆನ್ನಾಗಿದೆ ಸರ್, ಗುಡ್ ಕಂಡೀಷನ್ ಇದೆ ಎಲ್ಲ.
ಈ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಎಲ್ಲ ಒರಿಜಿನಲ್ ಇದೆ ಗಾಡಿ.
ಓಕೆ, ಒಳಗಡೆ ಏನೇನು ಬರುತ್ತೆ ಇದರಲ್ಲಿ?
ಏನು ಸರ್?
ಒಳಗಡೆ ಏನೇನು ಬರುತ್ತೆ ಇಂಟೀರಿಯರ್ಸು?
ಇಂಟೀರಿಯರ್ ಮಾಮೂಲಿ ಸೀಟ್ ಎಲ್ಲ ಎಲ್ಲ ಮಾಮೂಲಿ ಒರಿಜಿನಲ್ ಹೆಂಗಿದೆ ಹಂಗಿದೆ ಗಾಡಿ.
ಅಂದರೆ A C, power steering, power window ನಾಲ್ಕು?
ಎಲ್ಲ ಎಲ್ಲ ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ, ಇದೆಲ್ಲ ರನ್ನಿಂಗ್ ಇದೆ.
ಓಕೆ, ಎಲ್ಲ ಓಕೆ ಇದೆ ಹಂಗಾರೆ ಗಾಡಿ ತೊಗೊಳೋರು ಏನು ಖರ್ಚಿಲ್ಲ.
ಎಲ್ಲ ಓಕೆ ಇದೆ ಎಲ್ಲ. ಹಾಂ, ಸಿಂಗಲ್ ಓನರ್ ಅಂತ ತಿಳ್ಕೊಳ್ಳಿ ಸರ್, ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಎಲ್ಲ.
ಹ್ಞೂ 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 ಹ್ಞೂ
ಗುಡ್ ಕಂಡೀಷನ್ ಇದೆ ಗಾಡಿ. ರೆಡ್ ಕಲರ್ನಲ್ಲಿ ಇದೆ ಗಾಡಿ.
ಓಕೆ, ಗಾಡಿ ಮೇಲೆ ಫೈನಾನ್ಸು ಫೈನ್ಗಳು?
ಏನಿಲ್ಲ ಸರ್, ಏನಿಲ್ಲ. ಇದ್ರೂ ಕ್ಲಿಯರ್ ಮಾಡ್ಕೊಬಿಡೋಣ.
ಓಕೆ, ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀರಾ?
ಈ ಥರ ಏನಿಲ್ಲ ಸರ್, ಕಂಡೀಷನ್ ಇದೆ ಗಾಡಿ, ಕಂಡೀಷನ್ ಕೊಡ್ತೀನಿ.
ಓಕೆ, ಗಾಡಿ ಈಗ ಇರೋ ಲೊಕೇಶನ್ ಸರ್?
ಇರೋದು ಬನಶಂಕರಿ ಸರ್ ಲೊಕೇಶನ್ನು.
Bengaluru Banashankari.
ಹಾಂ, ಬನಶಂಕರಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹ್ಞೂ, ಎಲ್ಲ ಒರಿಜಿನಲ್ ಅಂತೆ, ನನ್ನ ಹತ್ರನೇ ಇದೆ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಎರಡೂವರೆ ಹೇಳ್ತೇನೆ ಸರ್, ಹೆಚ್ಚು ಕಡಿಮೆ ಮಾಡ್ಕೊಟ್ಬಿಡೋಣ. ಒಂದು ಟೂ ಥರ್ಟಿ ಫೈನಲ್, ಹಾಂ ಟೂ ಥರ್ಟಿ ಫೈನಲ್ ಕ್ಲೋಸ್ ಮಾಡ್ಕೊಟ್ಬಿಡ್ತೀನಿ.
ಎರಡೂವರೆ ಲಕ್ಷ, ಎರಡು ಮೂವತ್ತು ಫೈನಲ್ಲು.
ಎರಡು ಮೂವತ್ತು ಫೈನಲ್, ಎರಡೂವರೆ ಹೇಳ್ತಾ ಇರೋದು, ಎರಡು ಮೂವತ್ತಿಗೆ ಕ್ಲೋಸ್ ಮಾಡ್ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಓಕೆ.
ಗಾಡಿ ಬಗ್ಗೆ ಮಾತಾಡ್ದಂಗಿಲ್ಲ, ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೊಳ್ಳಿ ಕಸ್ಟಮರ್.
ಹ್ಞೂ
ಓಕೆನಾ ಸರ್?
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆಯಾ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ಸರ್.
ಸರಿ ಸರ್, ಓಕೆ.